ರಾಷ್ಟ್ರೀಯ ಹೆದ್ದಾರಿ 75ರ ಸಿಸಿ ರಸ್ತೆ ಕಾಮಗಾರಿಯನ್ನು ವೀಕ್ಷಿಸಿದ ಬಳಿಕ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಕಾಮಗಾರಿ ನಿಧಾನಗತಿಯಲ್ಲಿ ಸಾಗುತ್ತಿರುವುದಕ್ಕೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಕಾಮಗಾರಿ ಶೀಘ್ರ ಪೂರ್ಣಗೊಳಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ ಅವರು, ಸ್ವಾಭಿಮಾನ ಇದ್ದಿದ್ದರೆ ಇಷ್ಟೊತ್ತಿಗೆ ಕಾಮಗಾರಿ ಪೂರ್ಣಗೊಳಿಸಬೇಕಾಗಿತ್ತು. ಆದರೆ ಅಧಿಕಾರಿಗಳು ಸ್ವಾಭಿಮಾನ ಬಿಟ್ಟು ಸುಳ್ಳು ಹೇಳಿಕೊಂಡು ಬರುತ್ತಿದ್ದಾರೆ ಎಂದು ಕಿಡಿಕಾರಿದರು. ಕೇಂದ್ರ ಸರ್ಕಾರಕ್ಕೆ ತಪ್ಪು ಮಾಹಿತಿ ನೀಡಲಾಗುತ್ತಿದೆ ಎಂದು ಆರೋಪಿಸಿದ ಸಚಿವರು, ನೀವು ಕೇಂದ್ರಕ್ಕೆ ಹೀಗೆ ತಪ್ಪು ವರದಿ ನೀಡುತ್ತೀರಾ, ಅದನ್ನೇ ಅವರು ನಂಬುತ್ತಾರೆ, ಎಷ್ಟೆಷ್ಟು ಸುಳ್ಳು ಹೇಳುತ್ತೀರಿ, ನಾವು ಸ್ವಾಭಿಮಾನ ಬಿಟ್ಟು ನಿಮ್ಮಂತಹವರೊಂದಿಗೆ ಮಾತನಾಡುವ ಸ್ಥಿತಿ ಬಂದಿದೆ. ಸ್ವಾಭಿಮಾನ ಅಂದರೆ ಏನು ಅಂತ ನಿಮಗೆ ಗೊತ್ತಾ? ಬೇರೆ ಯಾರಾದರೂ ಇದ್ದಿದ್ರೆ ಕಪಾಳಕ್ಕೆ ಹೊಡೆಯುತ್ತಿದ್ದರು ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಕಾಮಗಾರಿಯಲ್ಲಿ ಉಂಟಾಗಿರುವ ವಿಳಂಬದಿಂದ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗುತ್ತಿದ್ದು, ಇದನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಕಾಮಗಾರಿ ಪೂರ್ಣಗೊಳಿಸುವಂತೆ ಸಚಿವರು ಎಚ್ಚರಿಕೆ ನೀಡಿದರು.
ಇವರು May 26 ಅಂತಾರೆ, but I am fear, sir, they can't, ಯಾಕಂದ್ರೆ ಇವರು ಸ್ನೋ ಹೋಗ್ತಾರ ಫೇಸ್ ಮಾಡೋದು sir. No issues, actually we have cleared everything ಇಲ್ಲಿ.
ಹಿಂಗೆಲ್ಲ ಮಾಡ್ಕೊಬಿಟ್ಟು ಮೇಲ್ಗಡೆ, ಇಲ್ಲಾಂದ್ರೆ ಕೊಲಾಪ್ಸ್ ಆಗ್ತಿತ್ತು ರೋಡ್. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿದೆ.
And they will be asking road diversions all every time, but ನಾವು ಅಷ್ಟು ಟೈಮು ಕೊಟ್ಟಿದ್ದೇವೆ, but they are not at the fast pace.
ಹಾಂ.
Serious ಆಗಿ ಮಾಡ್ತೀವಿ.
ಅಂದ್ರೆ ಒಂದ್ ಕಡೆ ಡೈವರ್ಷನ್ ಕೊಟ್ಟಿದ್ದೀವಿ, ಹಾಕಿದ್ವಿ ಸರ್. ಈ ಕಡೆ ನಾವು ಡೈವರ್ಷನ್ ಕೊಟ್ಟಿರಲಿಲ್ಲ.
ಆ ಕಡೆನೂ ಹಾಕಿ ಬಿಟ್ರೆ ಏನು ಆಕ್ಸಿಡೆಂಟ್ ಅವಾಯ್ಡ್ ಆಗುತ್ತಪ್ಪ.
ಸರಿ ಸರ್, ಹಾಕಿ. ಓಕೆ ಸರ್, ಹಾಕಿ.
ಅಲ್ಲ, ಏನಕ್ಕೆ ಅದಕ್ಕೆ ಆತರ ಮಾಡ್ತೀರಾ ಅಂತ I don't understand.
Sir, ಅಲ್ಲೂ ಹಾಗೆ ಮಾಡಿ.
ಈಗ ಯಾಕೆ ಹೋಗ್ಬೇಕು? ಏನ್ ಕಾರಣ ಹೇಳಿ ಹೋಗ್ಲಿ, ನಮಗೂ ಅರ್ಥ ಆಗುತ್ತೆ. ಕಾರಣ ಹೇಳಿ.
ಅಂದ್ರೆ ಈ ಕಡೆ ಅಪ್ರೋಚ್ ಆಗಿಲ್ಲ ಸರ್, ಅದಕ್ಕೋಸ್ಕರ ಏನಾದ್ರು ಮಣ್ಣು ಬಿದ್ದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಅಪ್ರೋಚ್ ಆಗಿಲ್ದೆ ಇದ್ರು ಸಿಟಿಯಿಂದ ಬರೋರು ಎರಡು ಡೈರೆಕ್ಷನ್ ಅಲ್ಲೂ ಬರ್ತಾರೆ, ಹೋಗ್ತಾರೆ.
ಅಂದ್ರೆ ಸರ್, ನಾವು ಬ್ಯಾಕ್ ಫಿಲ್ಲಿಂಗ್ ಮಾಡ್ತಾ ಇರ್ತೀವಿ, ಕೆಳಗಡೆ ಮಣ್ಗಿಣ್ ಬೀಳುತ್ತೆ ಅಂತ ಹೇಳಿ ಬಂದ್ ಮಾಡಿ ಮಾಡಿಸ್ತೀವಿ ಸರ್, ಕಂಪ್ಲೀಟ್ ಆಗಿ.
ನೀವು ಅಲ್ಲೇನ್ ಬ್ಲಾಕ್ ಮಾಡಿಲ್ಲ, ಹೋಗೋರು ಹೋಗೇ ಹೋಗ್ಬೋದು.
ಹೌದು.
ಸುಮ್ನೆ ಯಾಕೆ ಹೇಳ್ತೀರಿ ಆ ರೀತಿ? ಹೋಗೋರ್ಗೆ ಏನು ಬ್ಯಾರಿಯರ್ ಇಟ್ಟಿಲ್ಲ ನೀವು ಅಲ್ಲಿ.
ಮಾಡಿಸ್ತೀವಿ
ಈಗ ಘಾಟ್ ಸೆಕ್ಷನ್ ಶುರುವಾಗಿದ್ರಿಂದ ಹಾಸನ್ ಡಿಸ್ಟ್ರಿಕ್ಟ್ ಅಲ್ಲಿ ಇವತ್ತು
35.
ಕೆಂಪೇಗೌಡ ಸ್ಟಾಪ್ ಇದೆ. ಅಲ್ಲಿಂದ ಮಾರ್ನಳ್ಳಿ 10 ಕಿಲೋಮೀಟರ್. 10 ಕಿಲೋಮೀಟರ್ ನಮಗೆ ಅಲ್ಲಿ 9.6 ಬಂದಿದೆ. ಸೊ ಒಂದು ಹಾಗಾದ್ರೆ ಲಾಸ್ಟ್ ಇಯರ್ ವಿಸಿಟ್ ಮಾಡಿದ್ದೆಲ್ಲ ಕಂಪ್ಲೀಟ್ ಆಯ್ತು.
ಹ್ಮ್. ನ್ಯೂಸ್ ಫ್ಲಾಶ್.
ಲಾಸ್ಟ್ ಇಯರ್ ಇಲ್ಲಿ ಕಂಪ್ಲೀಟ್ ಆಗಬೇಕು, ಬಟ್ ಇದು ಇಂಪಾರ್ಟೆಂಟ್. ಇಲ್ಲಿ ಲಾಸ್ಟ್ ಇಯರ್ ಹೋಗಿದ್ದು
ಅದಾಗಿಲ್ಲ.
ಪ್ರೆಸ್
ಮಾರ್ನಳ್ಳಿ
ಆರೋಗ್ಯ ಇಲ್ಲ.
ಮಾರ್ನಳ್ಳಿ ಲಾಸ್ಟ್ ಟೈಮ್ ಲ್ಯಾಂಡ್ ಸ್ಲೈಡ್ ಆಯ್ತಲ್ಲ, ಅದ್ರ ಕೇಳ್ತಿದ್ರೆ ಅದು
ರೋಡ್ ಕಂಪ್ಲೀಟ್ ಆಗಿದೆ ಸರ್. ಲ್ಯಾಂಡ್ ಸ್ಲೈಡ್ ಆಗಿದೆ.
ರೋಡ್ ಕಂಪ್ಲೀಟ್ ಪ್ರೊಟೆಕ್ಷನ್
ಬಟ್ ರೋಡ್ ವರ್ಕ್ ಆಗಿದೆ, 2 ಲೇನ್ಸ್, 4 ಲೇನ್ಸ್ ಆಗಿದೆ.
ರೋಡ್ ವರ್ಕ್ ಆಗಿದೆ ಸರ್, ರೋಡ್ ಕಂಪ್ಲೀಟ್ ಆಗಿದೆ. ರೋಡ್ ವರ್ಕ್ ಇಷ್ಟು ಮಾತ್ರ ಬಾಕಿ ಇದೆ.
ಅದು ROBದೊಂದು ನಡೀತದೆ ಸರ್.
ಎಲ್ಲಿ
ದೊಡ್ಡ ಪ್ಲಾಟ್.
ಅಂದ್ರೆ ಅಲ್ಲಿ ಯಾವ್ದೋ ಒಂದು ಹೊಳೆ ಇತ್ತಲ್ಲ, ಅದ್ರದ್ದ
ಸ್ಲೈಡ್ ಆಗಿತ್ತಲ್ಲ.
ಅಲ್ಲ, ಹೊಳೆನೋ
Railway ರೈಲ್ವೆ.
ಹಳ್ಳ ನಾವು ವಿಸಿಟ್ ಮಾಡಿದ ಜಾಗದಲ್ಲಿ ರೋಡ್ ಆಗಿದೆ ಸರ್.
ರೈಲ್ವೆ.
ಪ್ರೊಟೆಕ್ಷನ್ ವರ್ಕ್ ಸ್ಟಾರ್ಟ್ ಮಾಡಿ ಪ್ರೊಟೆಕ್ಷನ್ ವಾಲ್ ಆಗ್ಬೇಕಾಗ್ತದೆ. ಲ್ಯಾಂಡ್ ಸ್ಲೈಡ್ ಆದ್ರೂ ಅಲ್ಲಿ
ಆಲ್ರೆಡಿ ಅವ್ರ ಕಾಂಟ್ರಾಕ್ಟರ್ ಅವಾರ್ಡ್ ಆಗಿದೆ ಸರ್.
ಈಗ ನಿಮ್ಗೆ ಇನ್ 4-5 ಮಂತ್ಸ್ ಸಿಗ್ಬೋದು ಅಷ್ಟೇ.
5 months.
And this is
take up ಅಂದ್ರೆ ಹೇಗೆ ಟೇಕ್ ಅಪ್ ಮಾಡ್ತೀರಿ?
ತಡೆಗೋಡೆ ಮಾಡದೆ ಹೋದ್ರೆ ಮಳೆಗಾಲದಲ್ಲಿ ಗ್ಯಾರಂಟಿ ಸ್ಲೈಡ್ ಆಗುತ್ತೆ. ನಾನು ಮೊನ್ನೆ ಮಂಗಳೂರು ಹೋಗ್ಬೇಕಾದ್ರೆ ನೋಡಿದೆ.
Sir, ಅಲ್ಲಿ ರಿಟೈನಿಂಗ್ ವಾಲ್ ಮತ್ತೆ ಸಾಯಿಲ್
ಆಯ್ತು, ಇದ್ರದ್ದು ಹೇಳಿ.
ಇದು ಹೇಳಿ first.
ನೀವು ಯಾವಾಗ ಈಗ ನೀವು ಒಂದು 2 months ಇಂದ ಶುರು ಮಾಡ್ಬೇಕಾಗಿತ್ತು
Sir, this is a bottle.
ಸರ್. ಇದು ರೋಡ್ ಕ್ಲೋಸರ್ ಆಗಿ
ಸುಮ್ಮನೆ. ಆಯ್ತು, ಈಗ ರೋಡ್ ಕ್ಲೋಸರ್ ಕೊಡ್ತೀವಿ, ಕೊಡೋದಿಲ್ಲ ಅಂತಲ್ಲ, ಕೊಟ್ಟಿದ ತಕ್ಕಂಗೆ ಇವ್ರು ಕೆಲಸ ಮಾಡ್ಬೇಕಲ್ಲ.
ಸರ್. ಅದಕ್ಕೋಸ್ಕರ ಸರ್, ವಿತಿನ್ ಒನ್ ಮಂತ್
ಸುಮ್ಮನೆ ರೋಡ್ ಕ್ಲೋಸರ್ ತಗೊಂಡ್ ಕುತ್ಕೋತಾರೆ ಇವ್ರದ್ದು ಸೆಂಟ್ರಲ್ ಏಜೆನ್ಸೀಸ್, ಇದೊಂದು ಚಟ.
ಸರ್. ಇದು ನಾವು ಓನ್ಲಿ ಟೂ ಲೇನ್ ನಾವು ಟೇಕಪ್ ಮಾಡ್ತಾ ಇದ್ದೀವಿ ಸರ್.
ಹಾ
ಓನ್ಲಿ ಟೂ ಲೇನ್ ಮಾಡಿ, ಆಕ್ಚುಲಿ ಫೋರ್ ಲೇನ್ ಮಾಡಬೇಕಿತ್ತು ಸರ್.
ಹಾ
ಅದು ರಿಯಲ್ ಪೋರ್ಷನ್ ಹಂಗೆ ಹೋಗುತ್ತೆ.
ಹಾ
ಇಲ್ಲಿ ಆಕ್ಚುಲಿ ಒಂದು ಸ್ವಲ್ಪ ಲ್ಯಾಂಡ್ ಇಶ್ಯೂಸ್ ಇದೆ ಸರ್.
ಹಾ
2021ರಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿ ಒಂದು 50 ಹೋಗಿದೆ, ಬಂದಿಲ್ಲ. ಅದು ಆ ಥರ ಮೇಲೆ ಇಲ್ಲಿ ಫ್ಲೈಓವರ್ ಮಾಡ್ತಾ ಇದ್ದೀವಿ ಸರ್.
ಹಾ
ಹೊಸ DPR ಮಾಡ್ತಾ ಇದ್ದೀವಿ.
ಹಾ
ಇಲ್ಲಿ ಇನ್ಕ್ಲೂಡ್ ಮಾಡಿ
ಹಾ ಇನ್ the mean time ಬರೀ 2 ಲೇನ್ ಮಾಡ್ತೀರ.
ಎಕ್ಸಿಸ್ಟಿಂಗ್ ಟೂ ಲೇನ್ ಒಂದು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಸರ್.
PQC ಅಂದ್ರೆ
6 road
CC road.
ಹಾ
CC road ಮಾಡ್ಬೇಕಂತ ಸರ್.
sir, CC ರೋಡ್ಗೆ 2 ಮಂತ್ಸ್ ರೋಡ್ ಕ್ಲೋಸರ್ ಕೇಳ್ತಾರೆ. ವಿತೌಟ್ ಬರೀ ಒಂದು ವೀಕ್ ಅಲ್ಲೇ ರೋಡ್ ಕ್ಲೋಸರ್ ಅಲ್ಲಿ ಆಸ್ಪಾಟ್ ಇಶ್ಯೂ ಕ್ಲಿಯರ್ ಆಗುತ್ತೆ. ಎರಡು ಆಪ್ಷನ್ ಇದೆ sir, whether to go for CC road or
ಅಂದ್ರೆ sir, PQC ಆದ್ರೆ ನಾವು
Krishna, what rubbish you talking, what rubbish. ಹಿಂಗೆ ರಿಪೋರ್ಟ್ ಕೊಡ್ತೀರಾ ನೀವು ಮೇಲಕ್ಕೆ? ಮೋಸ್ಟ್ಲಿ ಅದಕ್ಕೆ ಅವರೆಲ್ಲ ಹಿಂಗ ಆಗ್ತಾ ಇದೆ ಅಂತ ಏನೇನೋ ಸುಮ್ನೆ ಓದ್ತಾ ಇರ್ತದೆ. ಅಲ್ಲಿ ಏನು ದೇಶದಲ್ಲಿ ಓದಿದ್ದೇ ಓದಿದ್ದು. ಒಂದ್ ಬೈಪಾಸ್ ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರ್ ಆಗಿರೋ ಪೋರ್ಷನ್, ಒಂದ್ ಮರಕ್ 300 ಮೀಟರ್ ಬಿಟ್ಬಿಡಿ.
ಅಷ್ಟೇ.
ಎರಡು RUB ROB ಎರಡಕ್ಕೂ ಸೇರಿ 1 ಕಿಲೋಮೀಟರ್ ಬಿಟ್ಬಿಡಿ. ಇನ್ 9 ಕಿಲೋಮೀಟರ್ ಕಂಪ್ಲೀಟ್ ಮಾಡಕ್ ಏನ್ ಕಷ್ಟ ನಿಮ್ಗೆ?
ಸರ್, ಎವ್ರಿ ರಿವ್ಯೂ ಅಲ್ಲಿ ಅವ್ರು ಒಂದೇ ಹೇಳುದು ಸರ್, ಮರ ಇದೆ, ಅದಕ್ಕೆ ನಾವು ಕಂಪ್ಲೀಟ್ ಮಾಡಕ್ ಅದು ಎವ್ರಿ ಗೌರ್ಮೆಂಟಿಗೆ ಅದೇ ಸಬ್ಮಿಟ್ ಮಾಡ್ತಾ ಇದ್ದಾರೆ ಸರ್.
300 ಮೀಟರ್ ಬಿಟ್ಬಿಡಿ.
ಅವರು ಮರ ಇದೆ, ಅವ್ರು ತೆಗೆಸ್ಕೊಡ್ತಾ ಇಲ್ಲ.
ಅವರು ಎತ್ಕೊಂಡ ತಕ್ಷಣ ಅದೇ ಹೇಳಿದ್ರು, ಹಂಗೆ ಹೇಳಿದಾರೆ ಅವರು.
Yes yes yes
ROB RUB ಅಂದ್ರು. ಆಯ್ತು, ROB RUB ನಾನ್ ಕೇಳ್ತಾನೆ ಇಲ್ಲ, I am not an engineer, ಅದ್ ಬಿಟ್ಬಿಡಿ. 10 ಕಿಲೋಮೀಟರ್ಸ್ ನಾನ್ ಮಾತಾಡ್ತಾ ಇದ್ದೀನಿ, 1 kilometre ಬಿಟ್ಬಿಡಿ, 8 ಕಿಲೋಮೀಟರ್ಸ್ ಆದ್ರೂ ಕಂಪ್ಲೀಟ್ ಮಾಡ್ಕೊಡಿ ಅಂತ.
yes
ಕೆಲಸ ಸ್ಟಾರ್ಟೇ ಮಾಡಿಲ್ಲ ಇವರು.
ಎಷ್ಟೋ ಕಡೆ ಅರ್ತ್ ವರ್ಕಿಂಗ್ ಸಹ ಆಗಿಲ್ಲ ಸರ್.
ಬರೀ ಬಾಯಿ ಬಿಟ್ರೆ ಬರೀ ಸುಳ್ಳು ಹೇಳೋದ್ ಕಲ್ತಿದ್ಯಲ್ಲಪ್ಪ ಈ ವಯಸ್ಸಿಗೆ ನೀನು. ಇದೇನಾ ನಿಮ್ದು? Is this your organisational culture? ಬಾಯಿ ಬಿಟ್ರೆ ಸುಳ್ಳು ಹೇಳ್ತೀಯಲ್ಲ, ಈಗ ಇಷ್ಟು ನೋಡ್ಕೊಂಡ್ ಬಂದು ಎಲ್ಲ ಮಾಡಿದೀವಿ ಅಂತ ಹೇಳ್ತೀಯಲ್ಲಪ್ಪ. ಏನ್ ಮಾತಾಡ್ತೀಯ? ಒಳ್ಳೆ ಕತೆ. ಹೆಂಗ್ ಮಾತಾಡ್ತೀರ? ಸೂರ್ಯನ್ಗೆ ಟಾರ್ಚ್ ಹಿಡಿಯೋ ತರ ಮಾತಾಡ್ತೀರ. ಯಾವನ್ರಿ ನಿಮ್ಗೆಲ್ಲ ಇಲ್ಲಿ ಕಳಿಸ್ದೋನು? ನಿಮ್ಗಂತವ್ರ ಹತ್ರ ಮಾತಾಡ್ಬೇಕಲ್ಲ, ನಮ್ದವ್ರ ಭಾಗ್ಯ.
ಸರ್, ಎಷ್ಟೋ ಕಡೆ ಅರ್ತ್ ವರ್ಕ್ ಆಗಿಲ್ಲ ಸರ್.
ನಮ್ಗೆ ಮಾನ ಮರ್ಯಾದೆ ಬಿಟ್ಟು ನಿಮ್ಮಂತವ್ರ ಹತ್ರ ಮಾತಾಡ್ಬೇಕು. ನಮ್ಮ ಸ್ವಾಭಿಮಾನ ಬಿಟ್ಟು. ಸ್ವಾಭಿಮಾನ ಅಂದ್ರೆ ನಿಮ್ಗೆ ಗೊತ್ತಾದ್ರೆ ಏನ ನಾನು ಹೇಳೋದು ಭಾವನೆ ಅರ್ಥ ಆಗುತ್ತೆ. ಮಿನಿಸ್ಟರ್ ಬಂದು ನಿಂತ್ಕೊಂಡು ನಿಮ್ಮಂತ ಕೆಲ್ಸಕ್ಕೆ ಬಾರ್ದವ್ರು ಸುಳ್ಳು ಹೇಳೋರ ಹತ್ರ ನಿಂತ್ಕೊಂಡು ಮಾತಾಡ್ಬೇಕು. ನಿಮ್ಗೆ ಏನು ತಲೆಗೆ ಹೋಗೋದಿಲ್ಲ. ಏನ್ರಿ ತಿಳ್ಕೊಂಡಿದ್ದೀರಾ? ಯಾರನ್ನ ಆಗಿದ್ದಿದ್ರೆ ಬೇರೆಯವರು ಕಪಾಳಕ್ ಬಿಟ್ಟಿರೋರು ನಿಮ್ಗೆ. ಇಷ್ಟು ಸುಳ್ಳು ಹೇಳ್ತೀರಲ್ಲ, ಅಂಡ್ ಇರ್ರೆಸ್ಪಾನ್ಸಿಬಿಲಿಟಿ. ಅಷ್ಟು ಸಿಟ್ಟು ಬರುತ್ತೆ ನೀವು ಮಾಡೋ ಈ ತರ ಡಿಸಾನೆಸ್ಟಿ ಪರಮಾವಧಿ. ಚೂರು ನಿಮ್ಗೆ ಅಕೌಂಟಬಿಲಿಟಿ ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ ನಿಮ್ಗೆ. ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ಕೊಂಡು ನೀವು ಮಾಡಿದ್ದೇ ಕೆಲಸ.
10-11 ವರ್ಷ ಆಯ್ತು ಸರ್ ಹಾಸನ್ ಬಸ್.
ಅಲ್ಲ, ಇಲ್ಲಿ ಏನೇನೋ ಹೇಳ್ತಾರೆ, ಅಲ್ಲಿ ಬೈಪಾಸ್ ಅಲ್ಲಿ ಏನೂ ಇಲ್ಲ. ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರ್ ಮಾಡ್ಕೊಟ್ಟು ಎಷ್ಟು ದಿನ ಆಯ್ತಾ? ಮರದ್ ಬಿಟ್ಟು ಬೇರೆ ಎಲ್ಲ ಯಾವಾಗ ಕ್ಲಿಯರ್ ಆಗಿದ್ದು?
ಸರ್, 2002 ಅಲ್ಲಿ ಸರ್, 22 ಅಲ್ಲಿ ಸರ್, 22 ಅಲ್ಲಿ ಸರ್ ಕ್ಲಿಯರ್ ಆಗಿ.
ಇಲ್ಲಿವರೆಗೂ ಯಾಕಪ್ಪ ಸ್ಟಾರ್ಟ್ ಮಾಡಿಲ್ಲ? ಅಲ್ಲಿ ಇನ್ನು 2 ಲೇನ್ ಮೇಲೆ ಓಡಾಡ್ತಾ ಇದ್ದಾರೆ. ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಕೈ ಇಟ್ಟಿದ್ದೀರಾ, ಏನೋ ಆಗ್ತಾ ಇದೆ ಅಂತ ತೋರ್ಸಕ್ಕೆ.
ಆ ಕಾಂಟ್ರಾಕ್ಟರ್ಗಳೇ ಸರಿ ಇಲ್ಲ ಸರ್.
ನಾವು ಅವ್ರನ್ನ ಕೇಳಕ್ ಆಗಲ್ಲ ಗೌಡ್ರೆ.
ನಾವು ಕೆಡಿಪಿ ಮೀಟಿಂಗ್ ಅಲ್ಲಿ 100 ಸಾರಿ ಚರ್ಚೆ ಮಾಡಿ ಇದ್ ಮಾಡಿದ್ವಿ.
ಇವ್ರ
ಕಾಂಟ್ರಾಕ್ಟರ್ಗಳೇ ಸರಿ ಇಲ್ಲ. ಅಂತ ಕಾಂಟ್ರಾಕ್ಟರ್ ಏಜೆನ್ಸಿಗಳು ಹಿಡ್ಕೊಬರ್ತಾರೆ.
ಈಗ ನೀವು ನಮ್.